ನಮಸ್ತೆ ವೀಕ್ಷಕರೇ, News18 ಡಿಜಿಟಲ್ಗೆ ಸ್ವಾಗತ. ನಾನು ನಿಮ್ಮ ಮುನಿರಾಜು. ಸಿಲಿಕಾನ್ ಸಿಟಿಯಲ್ಲಿ ಮಾದಕ ವಸ್ತುಗಳ ಗಮಲು ದಿನೇ ದಿನೇ ಹೆಚ್ಚಾಗ್ತಾ ಇದೆ. ಅಂದ್ರೆ ಈ ಒಂದು ಮಾದಕ ವಸ್ತುಗಳು ಮತ್ತೆ ಡ್ರಗ್ಸ್ ಹಾವಳಿಯನ್ನ ತಡೆಗಟ್ಟಬೇಕು ಅಂತೇಳಿ ಪೊಲೀಸರು ಕೂಡ ಸಾಕಷ್ಟು ಪ್ರಯತ್ನ ಪಡ್ತಾ ಇದ್ರು ಕೂಡ ಎಲ್ಲೋ ಒಂದ್ ಕಡೆ ಡ್ರಗ್ ಪೆಡ್ಲರ್ಗಳು ನಗರಕ್ಕೆ ವ್ಯಾಪಕವಾಗಿ ಮಾದಕ ವಸ್ತುಗಳನ್ನು ಸಪ್ಲೈ ಮಾಡೋದ್ರಲ್ಲಿ ಇನ್ನೂ ಕೂಡ ಮುಂಚೂಣಿಯಲ್ಲಿದ್ದಾರೆ ಅನ್ನೋದು ಗೊತ್ತಾಗುತ್ತೆ. ಅಂದ್ರೆ 2024 ಜನವರಿಯಿಂದ ಈವರೆಗೆ ಎಷ್ಟು ಕೇಸ್ ದಾಖಲಾಗಿದೆ ಮತ್ತೆ ಎಷ್ಟು ಜನ ಆರೋಪಿಗಳನ್ನ ಪತ್ತೆ ಮಾಡಿದ್ದಾರೆ ಮತ್ತೆ ಎಷ್ಟು ಕೆಜಿ ಡ್ರಗ್ಸ್ ಅನ್ನ ವಶಕ್ಕೆ ಪಡೆದಿದ್ದಾರೆ ಅನ್ನೋದು ಅಂಕೆಗಳನ್ನ ನೋಡಿದ್ರೆ ಇನ್ನೂ ಕೂಡ ಆ ಒಂದು ಅನುಮಾನಗಳು ನಿಜ ಅನ್ಸುತ್ತೆ. ಅಂದ್ರೆ ಸುಮಾರು ಈಗ ಕಳೆದ 5 ತಿಂಗಳಿಂದ ಈವರೆಗೆ ಸುಮಾರು 475 ಕೆಜಿ ಡ್ರಗ್ಸ್ ಅನ್ನ ನಗರದ ಸಿಸಿಬಿ ಮತ್ತೆ ಸ್ಥಳೀಯ ಪೊಲೀಸರು ವಶಕ್ಕೆ ಪಡ್ಕೊಂಡು ಅವುಗಳನ್ನ ಜಪ್ತಿ ಮಾಡುವಂತ ಕೆಲಸವನ್ನು ಕೂಡ ಮಾಡಿದ್ದಾರೆ. ಇದೇ ವೇಳೆ ಸುಮಾರು 178 ಕೇಸುಗಳನ್ನ ಈಗ ಪೊಲೀಸರು ದಾಖಲಿಸಿದ್ದು, ಅದಕ್ಕೆ ಸಂಬಂಧಪಟ್ಟಂತೆ 240 ಜನ ಆರೋಪಿಗಳನ್ನು ಕೂಡ ಬಂಧಿಸಿ ಅವರನ್ನ ವಿಚಾರಣೆ ಮಾಡುವಂತ ಕೆಲಸವನ್ನು ಕೂಡ ಪೊಲೀಸರು ಮಾಡ್ತಾ ಇದ್ದಾರೆ. ಇದರ ಒಟ್ಟು ಮೌಲ್ಯವೇ ಸುಮಾರು 20 ಕೋಟಿಯಾಗಿದ್ದು, ಜನವರಿ 2024ರಿಂದ ಮೇ ಅಂತ್ಯದವರೆಗೆ ಸುಮಾರು 20 ಕೋಟಿ ಮೌಲ್ಯದ ಡ್ರಗ್ಸ್ ಅನ್ನ ಪೊಲೀಸರು ವಶಕ್ಕೆ ಪಡೆದು ಅವುಗಳನ್ನ ಏನು ಕೇಸನ್ನು ದಾಖಲಿಸಿ ತನಿಖೆ ಮಾಡುವಂತ ಕೆಲಸವನ್ನು ಕೂಡ ಮಾಡ್ತಾ ಇದ್ದಾರೆ. ನಗರದಲ್ಲಿ ಇತ್ತೀಚೆಗೆ ಡ್ರಗ್ಸ್ ಹಾವಳಿ ಮತ್ತೆ ಈ ರೀತಿ ಪಾರ್ಟಿ ಮತ್ತೆ ಮೋಜು ಮಸ್ತಿಗೋಸ್ಕರ ಡ್ರಗ್ಸ್ ಅನ್ನ ಬಳಕೆ ಮಾಡುವಂತ ಸಂಖ್ಯೆ ಕೂಡ ಹೆಚ್ಚಾಗ್ತಾ ಇದ್ದು, ಈಗ ಅಂತವರ ಮೇಲೆ ಸಿಸಿಬಿ ಪೊಲೀಸರು ಮತ್ತೆ ಸ್ಥಳೀಯ ಪೊಲೀಸರು ಹದ್ದಿನ ಕಟ್ಟಿನಿಟ್ಟು ಅವುಗಳನ್ನ ಪತ್ತೆ ಮಾಡುವಂತ ಕೆಲಸವನ್ನು ಕೂಡ ನಿರಂತರವಾಗಿ ಮಾಡ್ತಾ ಇದ್ದಾರೆ. ಈಗಾಗಲೇ ನಗರದ 8 ಪೊಲೀಸ್ ಠಾಣಾ ವ್ಯಾಪ್ತಿಯಲ್ಲಿ ಕೂಡ ಈ ಒಂದು ಡ್ರಗ್ಸ್ ಹಾವಳಿಯನ್ನು ತಡೆಗಟ್ಟೋದಕ್ಕೆ ಸಾಕಷ್ಟು ಒಂದು ಕಾರ್ಯಕ್ರಮಗಳನ್ನ ಮತ್ತೆ ಸಾಕಷ್ಟು ಒಂದು ರೈಡ್ಸ್ ಅನ್ನ ಪೊಲೀಸರು ಕಂಡಕ್ಟ್ ಮಾಡಿದ್ದು, ಇದಕ್ಕೆ ಸಂಬಂಧಪಟ್ಟಂತೆ ಸುಮಾರು ಕಡೆಗಳಲ್ಲಿ 240ಕ್ಕೂ ಹೆಚ್ಚು ಪೆಡ್ಲರ್ಗಳನ್ನ ಮತ್ತೆ ಸಬ್ ಪೆಡ್ಲರ್ಗಳನ್ನ ಬಂಧಿಸಿ ಅವರನ್ನ ವಿಚಾರಣೆ ಮಾಡುವಂತ ಕೆಲಸವನ್ನು ಕೂಡ ಮಾಡಿದ್ದಾರೆ. ನಂತರ ಅವರನ್ನ ಜೈಲಿಗಟ್ಟುವಂತ ಕೆಲಸವನ್ನು ಕೂಡ ಈಗ ಪೊಲೀಸರು ಮಾಡ್ತಾ ಇರೋದು. ಏನು ನಗರದಲ್ಲಿ ವ್ಯಾಪಕವಾಗಿ ಈ ಒಂದು ಡ್ರಗ್ಸ್ ಹಾವಳಿ ನಿರಂತರವಾಗಿ ನಡೀತಾ ಇದೆ. ಇದರಿಂದ ಯುವ ಜನತೆ ಮತ್ತೆ ಸಾಕಷ್ಟು ಏನು ಖಾಸಗಿ ಕಂಪನಿಗಳಲ್ಲಿ ಕೆಲಸ ಮಾಡುವಂತಹ ಒಂದು ನೌಕರರಿದ್ರೆ ಅವರನ್ನ ಟಾರ್ಗೆಟ್ ಮಾಡಿಕೊಂಡು ಈ ರೀತಿಯಾಗಿ ಡ್ರಗ್ಸ್ ಅನ್ನು ಮಾರಾಟ ಮಾಡುವಂತಹ ಪ್ರಕ್ರಿಯೆ ಕೂಡ ನಿರಂತರವಾಗಿ ನಡ್ಕೊಂಡು ಬರ್ತಾ ಇರೋದು. ಅದರಿಂದ ವಿದ್ಯಾರ್ಥಿಗಳು ಮತ್ತೆ ಏನು ಸಾಫ್ಟ್ವೇರ್ ನೌಕರರಿರ್ಬೋದು ಮತ್ತೆ ಬೇರೆ ಬೇರೆ ಒಂದು ವರ್ಗದ ಒಂದು ಜನರನ್ನ ಟಾರ್ಗೆಟ್ ಮಾಡಿ ಈ ರೀತಿಯಾಗಿ ಡ್ರಗ್ಸ್ ಅನ್ನ ಮಾರಾಟ ಮಾಡ್ತಾರೆ. ಅಂತ ಒಂದು ಹಾವಳಿಯನ್ನ ಮಟ್ಟ ಆಗಬೇಕು ಮತ್ತೆ ನಗರವನ್ನ ಡ್ರಗ್ಸ್ ಮುಕ್ತ ನಗರವನ್ನಾಗಿ ಮಾಡಬೇಕು ಅಂತೇಳಿ ಬೆಂಗಳೂರು ಪೊಲೀಸರು ಸಾಕಷ್ಟು ಕಾರ್ಯಕ್ರಮಗಳನ್ನು ಕೂಡ ಹಮ್ಮಿಕೊಂಡಿರೋದು. ಮತ್ತೆ ಅದಕ್ಕೆ ಸಂಬಂಧಪಟ್ಟಂತೆ ಏನು ಕೆಲವು ಕಡೆ ಏನು ಕಾಲೇಜುಗಳಲ್ಲಿ ಅವೇರ್ನೆಸ್ ಮೂಡಿಸುವಂತ ಕೆಲಸವನ್ನು ಕೂಡ ಮಾಡ್ತಾ ಇದ್ದಾರೆ. ಮತ್ತೆ ಸಾರ್ವಜನಿಕರ ಇದ್ರ ಬಗ್ಗೆ ಜಾಗೃತಿಯನ್ನು ಮಾಡಿಸಿ ಡ್ರಗ್ಸ್ ಇಂದ ಏನೆಲ್ಲ ಒಂದು ಅವಾಂತರಗಳು ಆಗುತ್ತೆ ಅನ್ನೋದ್ರ ಬಗ್ಗೆ ಎಚ್ಚರಿಕೆ ಕೊಡುವಂತ ಕೆಲಸವನ್ನು ಕೂಡ ಪೊಲೀಸರು ಮಾಡ್ತಾ ಇದ್ದಾರೆ. ಆದ್ರೂ ಕೂಡ ಎಲ್ಲೋ ಒಂದ್ ಕಡೆ ನಗರಕ್ಕೆ ವ್ಯಾಪಕವಾಗಿ ಬೇರೆ ಬೇರೆ ಒಂದು ರಾಜ್ಯಗಳಿಂದ ಗಾಂಜಾ ಸೇರಿದಂತೆ ಬೇರೆ ಬೇರೆ ವಸ್ತುಗಳು ಸಪ್ಲೈ ಆದ್ರೆ ಇನ್ನು ಉಳಿದಂತೆ ಸಿಂಥೆಟಿಕ್ ಡ್ರಗ್ಸ್ ಅನ್ನ ತಯಾರು ಮಾಡುವಂತ ಕೆಲವು ಜಾಲಗಳು ಕೂಡ ಇದಾವೆ. ಅವುಗಳನ್ನ ಪತ್ತೆ ಮಾಡಿ ಅಂತವನ್ನ ನಾಶಪಡಿಸುವಂತ ಕೆಲಸವನ್ನು ಕೂಡ ಪೊಲೀಸರು ನಿರಂತರವಾಗಿ ಮಾಡ್ತಾ ಇದ್ದಾರೆ. ಮತ್ತೆ ಇದೇ ರೀತಿಯಾಗಿ ಏನು ನಗರಕ್ಕೆ ಏನು ವಿದೇಶಿ ಪೆಡ್ಲರ್ಗಳ ಮುಖಾಂತರವಾಗಿ ನಗರದಲ್ಲಿ ವ್ಯಾಪಕವಾಗಿ ಈ ಒಂದು ಡ್ರಗ್ಸ್ ಜಾಲ ವಿಸ್ತರಿಸಿದ್ದು, ಅಂತ ವಿದೇಶಿ ಪೆಡ್ಲರ್ಗಳನ್ನ ಪತ್ತೆ ಹಚ್ಚಿ ಅವ್ರ ಮೇಲೆ ಕಾನೂನು ಕ್ರಮ ಕೈಗೊಳ್ಳುವಂತ ಕೆಲಸವನ್ನು ಕೂಡ ಈಗ ಪೊಲೀಸರು ಮಾಡ್ತಾ ಇದ್ದಾರೆ. ಏನು ಆ ವಿದೇಶಿ ಪೆಡ್ಲರ್ಸ್ ಏನಿದ್ರೆ ಅವರು ಸ್ಥಳೀಯವಾಗಿ ಲೋಕಲ್ ಪೆಡ್ಲರ್ಸ್ ಏನಿದ್ರೆ ಅಂದ್ರೆ ಸಬ್ ಪೆಡ್ಲರ್ಗಳ ಮುಖಾಂತರವಾಗಿ ನಗರಕ್ಕೆ ಡ್ರಗ್ಸ್ ಅನ್ನು ಸಪ್ಲೈ ಮಾಡಿ ಅಲ್ಲಲ್ಲಿ ಮಾರಾಟ ಮಾಡುವಂಥ ಕೆಲಸಗಳು ಕೂಡ ಮಾಡ್ತಾ ಇದ್ದಾರೆ. ಕಾಲೇಜುಗಳ ಬಳಿ ಇರ್ಬೋದು, ಕಂಪ್ನಿಗಳ ಬಳಿ ಇರ್ಬೋದು, ಮತ್ತೆ ಬೇರೆ ಬೇರೆ ಕಡೆಗಳಲ್ಲಿ ಡ್ರಗ್ಸ್ ಅನ್ನ ಮಾರಾಟ ಮಾಡಿ ಸಾರ್ವಜನಿಕರು ಮತ್ತೆ ವಿದ್ಯಾರ್ಥಿಗಳನ್ನ ದಾರಿ ತಪ್ಪಿಸುವಂತ ಕೆಲಸವನ್ನು ಕೂಡ ಮಾಡ್ತಾ ಇದ್ದಾರೆ. ಆದ್ದರಿಂದ ಅಂಥವರನ್ನ ಮಟ್ಟ ಹಾಕಿ ಡ್ರಗ್ಸ್ ಹಾವಳಿಯನ್ನ ಕಂಪ್ಲೀಟ್ ಆಗಿ ನಿಯಂತ್ರಣಕ್ಕೆ ತರಬೇಕು ಮತ್ತೆ ಈ ಒಂದು ಡ್ರಗ್ಸ್ ಅನ್ನ ಕಂಟ್ರೋಲ್ ಮಾಡಬೇಕು ಅಂತೇಳಿ ನಗರ ಪೊಲೀಸರು ಈಗಾಗಲೇ ಸಾಕಷ್ಟು ಏನು ರೈಡ್ಸ್ ಅನ್ನ ಕಂಡಕ್ಟ್ ಮಾಡಿ ಸುಮಾರು ಜನರನ್ನ ಬಂಧಿಸಿದ್ದಾರೆ ಮತ್ತೆ ವಿಚಾರಣೆ ಕೂಡ ಮಾಡ್ತಾ ಇರೋದು. ಅದು ಏನು ಈಗಾಗಲೇ ಸುಮಾರು ಏನು ಜನವರಿ 2024ರಿಂದ ಈವರೆಗೆ ಸುಮಾರು 475 ಕೆಜಿಯಷ್ಟು ಮಾದಕ ವಸ್ತುಗಳನ್ನು ವಶಕ್ಕೆ ಪಡೆದಿದ್ದಾರೆ. ಅಂದರೆ ಬೇರೆ ಬೇರೆ ರೀತಿಯ ಏನು ಸಿಂಥೆಟಿಕ್ ಡ್ರಗ್ಸ್ ಇರ್ಬೋದು, ಮತ್ತು ಟ್ಯಾಬ್ಲೆಟ್ಸ್ ಇರ್ಬೋದು, ಮತ್ತು ಕೊಕೇನ್ ಇರ್ಬೋದು, ಈ ರೀತಿಯಾಗಿ ಸುಮಾರು ಅನೇಕ ಪ್ರಮಾಣದ ಒಂದು ಡ್ರಗ್ಸನ್ನು ಈಗಾಗಲೇ ಸೀಸ್ ಮಾಡಿ ಅವುಗಳ ಮೇಲೆ ಒಂದು ಕಾನೂನು ಕ್ರಮ ಕೈಗೊಳ್ಳುವಂಥ ಕೆಲಸವನ್ನು ಕೂಡ ಪೊಲೀಸರು ಮಾಡ್ತಾ ಇದ್ದಾರೆ. ಏನು ವಿದೇಶಿ ಪೆಡ್ಲರ್ಗಳು ವ್ಯಾಪಕವಾಗಿ ನಗರದಲ್ಲಿ ಇತ್ತೀಚಿನ ಒಂದು ಕೆಲವು ಕೇಸುಗಳಲ್ಲಿ ಅವರು ಕೂಡ ಭಾಗಿಯಾಗಿರೋದ್ರಿಂದ ಅವ್ರ ಮೇಲೆ ಏನು ಕಾನೂನು ಕ್ರಮ ಕೈಗೊಂಡು ಅವರನ್ನು ಬಂಧಿಸೋದಿರ್ಬೋದು ಮತ್ತು ಅವರಿಗೆ ಯಾವ ರೀತಿ ಒಂದು ಲೀಗಲ್ ಆಗಿ ಆಕ್ಷನ್ ತಗೊಳ್ಬೋದು ಅದನ್ನು ಕೂಡ ಈಗ ನಗರ ಪೊಲೀಸರು ಮಾಡ್ತಾ ಇದ್ದಾರೆ. ಅದರಿಂದ ಈ ಒಂದು ಡ್ರಗ್ಸ್ ಹಾವಳಿಯನ್ನ ತಡೆಗಟ್ಟಬೇಕು ಮತ್ತೆ ಈ ಒಂದು ಡ್ರಗ್ಸ್ ಸರಬರಾಜನ್ನ ತಡೆಗಟ್ಟಬೇಕು ಅಂತೇಳಿ ನಗರ ಪೊಲೀಸರು ಈಗಾಗಲೇ ಕಾರ್ಯಸನ್ನದ್ಧರಾಗಿದ್ದು, ನಗರಕ್ಕೆ ಎಲ್ಲೆಲ್ಲಿಂದ ಡ್ರಗ್ಸ್ ಬರ್ತಾ ಇದೆ ಮತ್ತೆ ಗಾಂಜಾ ಎಲ್ಲೆಲ್ಲಿಂದ ಸಪ್ಲೈ ಆಗ್ತಾ ಇದೆ ಅನ್ನೋ ಒಂದು ಜಾಲಗಳನ್ನ ಪತ್ತೆ ಹಚ್ಚಿ ಅವುಗಳನ್ನ ಏನು ಸ್ಟಾಪ್ ಮಾಡುವಂತ ಕೆಲಸವನ್ನು ಕೂಡ ಈಗ ಮಾಡ್ತಾ ಇರೋದು. ಈಗಾಗಲೇ ನಗರದ 8 ವ್ಯಾಪ್ತಿಯಲ್ಲೂ ಕೂಡ ಈ ಒಂದು ಕಾರ್ಯಾಚರಣೆ ನಡೀತಾ ಇದೆ. ಮತ್ತೆ ಅದಕ್ಕೆ ಸಂಬಂಧಪಟ್ಟಂತೆ ಏನು CCB ಪೊಲೀಸರು ಕೂಡ ಒಂದು ಸಪರೇಟ್ ವಿಂಗೇ ಇದ್ದು ಅವರು ಕೂಡ ಈ ಒಂದು ಡ್ರಗ್ಸ್ ಅನ್ನ ಕಂಟ್ರೋಲ್ ಮಾಡೋದಿರ್ಬೋದು ಮತ್ತೆ ಆ ಒಂದು ಸರಬರಾಜು ಮಾಡುವಂತ ಜಾಲವನ್ನ ಪತ್ತೆ ಹಚ್ಚಿ ಅವ್ರಗಳ ಮೇಲೆ ಕ್ರಮ ಕೈಗೊಳ್ಳುವಂತ ಕೆಲಸವನ್ನು ಕೂಡ ಈಗ ನಿರಂತರವಾಗಿ ಮಾಡ್ತಾ ಇದ್ದಾರೆ. ಆದ್ರೂ ಕೂಡ ಎಲ್ಲೋ ಒಂದ್ ಕಡೆ ನಗರಕ್ಕೆ ಬೇರೆ ಬೇರೆ ಮೂಲಗಳಿಂದ ಡ್ರಗ್ಸ್ ಸಪ್ಲೈ ಆಗ್ತಾ ಇದ್ದು ಅದು ಯುವ ಜನತೆ ಮತ್ತೆ ವಿದ್ಯಾರ್ಥಿಗಳ ಮೇಲೆ ಒಂದು ಗಂಭೀರ ಪರಿಣಾಮ ಬೀರ್ತಾ ಇದೆ ಅಂತೇಳಿ ಈಗ ಅವರು ಆ ಒಂದು ವಿದ್ಯಾರ್ಥಿಗಳ ಹಿತದೃಷ್ಟಿಯಿಂದ ಮತ್ತೆ ಯುವ ಜನತೆಯ ಒಂದು ಹಿತದೃಷ್ಟಿಯಿಂದಾಗಿ ಈಗ ಪೊಲೀಸರು ಆ ಒಂದು ಡ್ರಗ್ಸ್ ಜಾಲವನ್ನು ಪತ್ತೆ ಹಚ್ಚಿ ಅವನ್ನು ಭೇದಿಸುವಂತ ಕೆಲಸವನ್ನು ಕೂಡ ಈಗ ಮಾಡ್ತಾ ಇದ್ದಾರೆ. ಇದು ಇವತ್ತಿನ ವಿಶೇಷ. ಮುಂದೆ ಇದೇ ರೀತಿಯ ಸುದ್ದಿಗೋಸ್ಕರ ನೋಡ್ತಾ ಇರಿ News18 digital Kannada.
ಕನ್ನಡಿಗರ ನೆಚ್ಚಿನ News18 Kannada ಈಗ ವಾಟ್ಸ್ಆಪ್ನಲ್ಲೂ ಲಭ್ಯ. ಕರ್ನಾಟಕ ದೇಶ ವಿದೇಶಗಳ 360 ಡಿಗ್ರಿ ಸುದ್ದಿಯ ವಿವರಗಳನ್ನ ನಿಮ್ಮ ಕೈ ಬೆರಳುಗಳಲ್ಲೇ ಪಡಿಲಿಕ್ಕೆ ಈ QR code ಅನ್ನ ಸ್ಕ್ಯಾನ್ ಮಾಡಿ, ನಮ್ಮ ಚಾನಲ್ ಫಾಲೋ ಮಾಡಿ, ನೋಟಿಫಿಕೇಶನ್ ಆನ್ ಮಾಡಿ.